ಝೀಬ್ರಾ ಪ್ರಾಣಿ ಬಗ್ಗೆ ನಾನು ಕೇಳ್ತಾ ಇಲ್ಲ, ಝೀಬ್ರಾ ಸಿನಿಮಾ ಬಗ್ಗೆ.
ನಾನ್ಯಾಕ್
ಝೀಬ್ರಾ ಆಫ್ರಿಕಾದಲ್ಲಿ ಯಾಕೆ, ಮೈಸೂರು ಝೂನಲ್ಲಿ ಸಿಗುತ್ತೆ.
ಓ ಮೈ ಗಾಡ್, ಎಲ್ಲರೂ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಸರ್, ಆ ಝೀಬ್ರಾ ಬಗ್ಗೆ ಹೇಳಿ ಸರ್.
ಝೀಬ್ರಾ ಬಗ್ಗೆ ಹೇಳಿದ್ವಲ್ಲ, ಅವಾಗಿಂದ ಅದ್ರ ಬಗ್ಗೆನೇ ಮಾತಾಡ್ತಿರೋದು.
ಹಾ, ಒಂದ್ ನಿಮಿಷ ಸರ್, ಕಮಾನ್, ಕಂಟಿನ್ಯೂಸ್ ಆಗಿ ನೋಡಿ ನಮ್ಮ.
ಝೀಬ್ರಾ ಕ್ವಾಲಿಟಿ ಚೆನ್ನಾಗಿದೆ, ವಿಜುವಲಿ ಚೆನ್ನಾಗಿದೆ. ಧನಂಜಯ ಆಕ್ಟ್ ಮಾಡೋದು, ಸತ್ಯದೇವರು ಆಕ್ಟ್ ಮಾಡೋದು, ಅಮೃತ್ ಅವ್ರು ಆಕ್ಟ್ ಮಾಡೋದು ಎಲ್ಲ ನೋಡ್ತಾರೆ, ಖುಷಿ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ 100 ಕೋಟಿ ಮಾಡ್ಲಿ, ನಮಗೂ 1 ಕೋಟಿ ಕೊಡ್ಲಿ, ಅದರಲ್ಲಿ ಬಂದಿರೋ ಕಮಿಷನ್ ಇಟ್ಕೊಂಡು ನಾವು ಮನೆ ಕಟ್ಕೋತೀವಿ. ನಾವು ಚೆನ್ನಾಗಿ ಒಂದು ಕಾರ್ ಗೀರ್ ತಗೊಂಡು, ಇನ್ನು ದೊಡ್ಡ ಕಾರ್ ತಗೊಂಡು ನಾವು ಕಾರ್ ಓಡಾಡ್ತೀವಿ.
ನನಗೊಂದು 50 ಲಕ್ಷ.
ವೆಲ್ಫೇರ್ ನನಗೆ ಗಿಫ್ಟ್ ಕೊಡ್ಲಿ ಅವನು.
ಅಲ್ಲ, ಇನ್ನೊಂದು ಈ ಜೀಬ್ರಾ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಇದಕ್ಕೆ ವಿಶ್ ಮಾಡಲು ಈಗ ಆನೆ ಬಂದಿದೆ. ಆನೆ ಸಲಗ ಸಲಗ ಸ್ಯಾಂಡಲ್ವುಡ್ ಸಲಗ ಬಂದಿದೆ.
ಓಕೆ, ಅಟ್ ಲೀಸ್ಟ್ ಈಗ ಪೂರ್ಣ ಅವರಾದ್ರೂ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ
ನಾನು ಮೂಕ ವಿಸ್ಮಿತನಾಗಿದ್ದೇನೆ ಇಲ್ಲಿ.
ಅವರಿಬ್ರು ಮಾತಾಡಿನ.
ಇಲ್ಲ, ಅವರಿಬ್ರು ಮಾತಾಡಿದ್ಮೇಲೆ ನಾನು ಆ ರೇಂಜಿಗೆ ಮಾತಾಡಲಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ ಆಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ, ಕಮಾನ್ ಸರ್, ಬನ್ನಿ.
ನವೆಂಬರ್ 22ಕ್ಕೆ ರಿಲೀಸ್.
ಅಷ್ಟೇ, ನವೆಂಬರ್ 22ನೇ ತಾರೀಕು ಸಿನಿಮಾ ರಿಲೀಸ್ ಅಂಡ್ ನೀವೆಲ್ಲರೂ ಬಂದು ಈ ಸಿನಿಮಾಗೆ ಶುಭ ಹಾರೈಸಿದ್ದು ಬಹಳ ಖುಷಿ ಕೊಟ್ಟಿದೆ. Thank you so much.
Thank you.
ಆಹಾ, ನಾಗಭೂಷಣ್ ಸರ್ ಬನ್ನಿ. Thank you sir.